ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ವ್ಯಕ್ತಿಯನ್ನು ನೋಡಿ ಗರಬಡಿದವಳಂತೆ ನಿಂತು ಬಿಟ್ಟಳು ಶ್ರೇಯಾ. ಹಿತ್ ಎಂಬ ಹೆಸರು ಅವಳ ಅರಿವಿಲ್ಲದೆ ಅವಳ ಬಾಯಿಯಿಂದ ಹೊರಬಂತು. ಅಷ್ಟರಲ್ಲಿ ರಾಜೀವ್ರವರು ಅವಳ ಬಳಿಗೆ ಬಂದವರೇ, ನೋಡಮ್ಮ ಶ್ರೇಯಾ, ಇವರೇ ನಮ್ಮ ಬಾಸ್ ಶ್ರೀಹಿತ್ ಎಂದು ಅವರನ್ನು ಪರಿಚಯಿಸಿದರು. ಬಾಸ್, ಇವಳೇ ಶ್ರೇಯಾ ಎಂದು ಶ್ರೇಯಾಳನ್ನು ಶ್ರೀಹಿತ್ಗೆ ಪರಿಚಯಿಸಿದರು. ನಮಸ್ಕಾರ ಶ್ರೇಯಾ ಅವರೇ ಎಂದು ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಹೇಳಿದವನಿಗೆ ಪ್ರತಿಯಾಗಿ ಅವಳು ನಮಸ್ಕಾರ ಹೇಳಿದಳು. ಬನ್ನಿ ಬಾಸ್, ಟೈಮ್ ಆಯಿತು ಎಂದು ರಾಜೀವ್ರವರು ಶ್ರೀಹಿತನ್ನು ಕರೆದೊಯ್ದು ಅವನಿಗೆ ರಿಬ್ಬನ್ ಕಟ್ ಮಾಡಲು ಕತ್ತರಿ ಕೊಟ್ಟರು. ಹೌದು, ಇವನು ಹಿತ್ತೆಂಬುದರಲ್ಲಿ ಅನುಮಾನ ಇಲ್ಲ. ನನ್ನನ್ನು ನೋಡಿಯೂ ಆಕೆ ಪರಿಚಯ ಇಲ್ಲದವನಂತೆ ನಡ್ಕೊಳ್ತಿದ್ದಾನೆ. ಇವನಿಗೆ ನಿಜವಾಗ್ಲೂ ನಾನು ಯಾರು ಅಂತ ನೆನಪಿಲ್ವಾ? ಇವನು ನನ್ನನ್ನು ಮರೆತು ಬಿಟ್ಟಿದ್ದಾನೆ ಅನಿಸುತ್ತೆ. ನಾನು ಕಷ್ಟದಲ್ಲಿರುವಾಗ ನನಗೆ ಸಹಾಯ ಮಾಡಿದವನು ಬೇರೆ ಯಾರೂ ಅಲ್ಲ, ಹಿತ್. ಇವನು ಹೇಗೆ ರಾಜೀವ್ ಅಂಕಲ್ಗೆ ಬಾಸ್ ಆದ? ಇದು ಹೇಗೆ ಸಾಧ್ಯ ಎಂದೂ ಮನದಲ್ಲಿ ನೂರಾರು ಪ್ರಶ್ನೆಗಳು ಮೂಡಿದವು. ಮರುಕ್ಷಣವೇ, ದೇವ್ರೇ, ಇವನನ್ನು ಯಾಕೆ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡಿದೆ? ನನಗೆ ಅವನ ಮುಖ ನೋಡಲಾಗ್ತಿಲ್ಲ. ನಾನು ಹೇಗೆ ಅವನಿಗೆ ನನ್ನ ಮುಖ ತೋರಿಸಲಿ? ಯಾರನ್ನು ಜೀವನದಲ್ಲಿ ಮತ್ತೆ ನೋಡಬಾರ್ದು ಅಂದುಕೊಂಡಿದ್ನೋ ಅವನಿಂದಲೇ ಇವತ್ತು ನನ್ನ ಗುರಿ ತಲುಪುವ ಹಾದಿಯಲ್ಲಿ ಮೊದಲ ಹೆಜ್ಜೆ ಇಟ್ಟಿದ್ದೇನೆ. ಇದೆಂಥ ಪರೀಕ್ಷೆ! ಇಲ್ಲಿ ಎಲ್ಲರ ಮುಂದೆ ಅವನು ನನಗೆ ಪರಿಚಯ ಎನ್ನುವುದನ್ನು ತೋರಗೊಡಬಾರದು. ಅವನು ಹೇಗೆ ನನ್ನ ಪರಿಚಯವಿಲ್ಲದ ಹಾಗೆ ಇದ್ದಾನೋ ನಾನು ಹಾಗೆ ಇರುವುದು ಒಳ್ಳೆಯದು ಎಂದು ನಿರ್ಧರಿಸಿದಳು. ಶ್ರೀ, ಬಾರೆ, ಇನಾಗ್ರೇಷನ್ಗೆ ಟೈಮ್ ಆಯಿತು ಎಂದು ಪ್ರೇಕ್ಷಾ ಅವಳನ್ನು ಕರೆದಾಗ ಎಚ್ಚೆತ್ತವಳು ಶ್ರೀಹಿತ್ನ ಬಳಿ ಹೋಗಿ ನಿಂತಳು. ಅವನು ಮುಗುಳ್ನಗೆ ಬೀರಿದವನು, ರಿಬ್ಬನ್ ಕಟ್ ಮಾಡಿ ಬಾಸ್ ಎಂಬ ರಾಜೀವ್ರವರ ಮಾತಿಗೆ ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡಿದ. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಸ್ವರ ಅಲ್ಲಿದ್ದವರ ಫೋಟೋ ಕ್ಲಿಕ್ಕಿಸಿದಳು. ಮುರಳಿ ಎಂದು ರಾಜೀವ್ರವರು ಮುರಳಿಯವರ ಮುಂದೆ ಮಂಡಿಯೂರಿ ಕುಳಿತರು. ಎಷ್ಟು ವರ್ಷ ಆಯಿತು ಕಣೋ ರಾಜೀವ ನಿನ್ನನ್ನು ನೋಡಿ, ಹೇಗಿದ್ಯಾ? ಜಾನಕಿ ಮತ್ತು ಜಾಹ್ನವಿ ಎಲ್ಲರೂ ಹೇಗಿದ್ದಾರೆ ಎಂದು ಕುಶಲೋಪರಿ ವಿಚಾರಿಸಿದರು. ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿದ್ದೀನಿ. ಜಾನಕಿ ಅವಳ ತವರು ಮನೆಗೆ ಹೋಗಿದ್ದಾಳೆ, ಜೊತೆಗೆ ಜಾಹ್ನವಿಯನ್ನು ಕರ್ಕೊಂಡು ಹೋಗಿದ್ದಾಳೆ. ಹೌದು, ಅವರಿಬ್ಬರು ನಿನ್ನ ಮಕ್ಕಳು ಅಲ್ವಾ, ಸ್ವರ ಮತ್ತು ಶ್ರೇಯಸ್, ಆಮೆ ರೈಟ್ ಎಂದು ರಾಜೀವ್ರವರು ಕೇಳಿದಾಗ ಮುರಳಿಯವರು ಆನಂದದಿಂದಲೇ, ಪರವಾಗಿಲ್ಲ ಕಣೋ, ಅವರ ಹೆಸರನ್ನು ನೆನಪಲ್ಲಿಟ್ಕೊಂಡಿದ್ಯಾ ಎಂದವರು. ಸ್ವರ, ಶ್ರೇಯಸ್ ಇಲ್ಲಿ ಬನ್ನಿ ಎಂದು ತನ್ನ ಇಬ್ಬರು ಮಕ್ಕಳನ್ನು ಕರೆದರು.
ಅಪ್ಪ, ಈಗಷ್ಟೇ ಇನಾಗ್ರೇಷನ್ ಆಗಿದೆ, ಇನ್ನು ಒಳಗೆ ಹೋಗಿ ಎಷ್ಟೊಂದು ಫೋಟೋಸ್ ತೆಗಿಬೇಕು, ಯಾಕೆ ಕರೆದಿದ್ದು ಅಂತ ಬೇಗ ಹೇಳಿಪ್ಪ ಎಂದಳು ಸ್ವರ. ಅಪ್ಪ, ಇವಳಿಗೆ ಮೊಬೈಲ್ ಕೊಡಿಸಿ ಅಕ್ಕ ದೊಡ್ಡ ತಪ್ಪು ಮಾಡಿಬಿಟ್ಟಳು. ಮೊಬೈಲ್ ಸಿಕ್ಕಿದ್ದೇ ಸಿಕ್ಕಿದ್ದು ಸೆಲ್ಫಿ ತೆಗೆದು ತೆಗೆದು ಸೆಲ್ಫ್ನಲ್ಲಿರೋ ಹೊಸ ಬಟ್ಟೆಗಳೆಲ್ಲ ಹಳತ್ತಾಗೋಯ್ತು. ಯಾವ ವಸ್ತುಗಳನ್ನು ಕೂಡ ಬಿಡದೆ ಎಲ್ಲ ಫೋಟೋ ಕ್ಲಿಕ್ ಮಾಡ್ತಾಳೆ. ಆಗ ದಾರಿಯಲ್ಲಿ ಬರುವಾಗ ಒಂದು ಬೀದಿ ನಾಯಿ ಬರ್ತಾಯಿತ್ತು. ಯಾರೋ ಒಬ್ಬ ಅದಕ್ಕೆ ಬಿಸ್ಕೆಟ್ ಹಾಕಿದ್ದ. ನಾಯಿ ಬಿಸ್ಕೆಟ್ ತಿನ್ನೋ ಫೋಟೋ ಕೂಡ ತೆಗೆದ್ಲು. ನಾಯಿ ಬಿಸ್ಕೆಟ್ ತಿಂದು ಬೌ ಬೌ ಅಂತ ಬೊಗಳಿ ಹೋಯಿತು. ಅದಕ್ಕೇನಾದರೂ ಮಾತು ಬರ್ತಿದ್ರೆ ಅದು ಇವಳನ್ನು ಚೆನ್ನಾಗಿ ಉಗಿದು ಹೋಗ್ತಿತ್ತು. ಒಂದು ಪ್ರಾಣಿಗೆ ರಸ್ತೆ ಬದಿಯಲ್ಲಿ ಸ್ವತಂತ್ರವಾಗಿ ಹೋಗಲು ಆಗ್ತಿಲ್ಲ ಎಂದು ಶ್ರೇಯಸ್ ಸ್ವರಾಳ ಬಗ್ಗೆ ಕಂಪ್ಲೇಂಟ್ ಲಿಸ್ಟನ್ನು ಅವರ ಮುಂದಿಟ್ಟ. ಅಪ್ಪ ನೋಡಿ ಇವನನ್ನ ಎಂದು ರಾಗ ಎಳೆದಳು ಸ್ವರ. ಶ್ರೇಯಸ್, ಸ್ವರ ಸಾಕು ಮಾಡಿ, ಇವರು ಯಾರು ಅಂತ ಗೊತ್ತಾ ನಿಮಗೆ ಎಂದು ರಾಜೀವ್ರವರನ್ನು ತೋರಿಸಿ ಮುರಳಿಯವರು ಪ್ರಶ್ನಿಸಿದಾಗ, ಹಾಂ ಎಲ್ಲೋ ನೋಡಿದ್ದೀನಿ ಅನಿಸ್ತಿದೆ, ಆದರೆ ಎಲ್ಲಿ ಅಂತ ನೆನಪಾಗ್ತಿಲ್ಲ ಎಂದಳು ಸ್ವರ. ನನಗೆ ಗೊತ್ತಾಯ್ತಪ್ಪ ಇವರು ಯಾರು ಅಂತ. ಇವರನ್ನು ಯಾರಾದರೂ ಮರೆಯಲು ಸಾಧ್ಯವಾ? ನನಗಷ್ಟೇ ಅಲ್ಲ, ಇಡೀ ಭಾರತದ ಜನತೆಗೆ ಇವರು ಯಾರು ಅಂತ ಗೊತ್ತು ಎಂದ ಶ್ರೇಯಸ್. ಏನು ಹೇಳ್ತಿದೆಯೋ ಎಂದು ಅವನ ಮಾತು ಅರ್ಥವಾಗದೆ ಮುರಳಿಯವರು ಪ್ರಶ್ನಿಸಿದಾಗ ರಾಜೀವ್ರವರಿಗೂ ಗೊಂದಲವಾಯಿತು. ತಾನು ಅಷ್ಟು ದೊಡ್ಡ ವ್ಯಕ್ತಿಯೇ ಎಂದು ಅವರಿಗೂ ಅಚ್ಚರಿ ಉಂಟಾಯಿತು. ಹೌದಪ್ಪ, ತಂತ್ರದಲ್ಲಿ ಇವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮೌರ್ಯವಂಶದ ಸಲಹೆಗಾರ ಸೂಕ್ಷ್ಮಮತಿ ಇವರೇ ತಾನೇ ಚಾಣಕ್ಯ. ಅಕ್ಕ ಮೊದಲು ಅಶೋಕ ಚಕ್ರವರ್ತಿ ಅಂತ ಸೀರಿಯಲ್ ನೋಡ್ತಿದ್ಲಲ್ವ, ಅದರಲ್ಲಿ ಬರುವ ಚಾಣಕ್ಯ ತಾನೇ ಇವರು ಎಂದ. ರಾಜೀವ್ರವರು ಅವನ ಮಾತು ಕೇಳಿ ದಂಗಾಗಿ ನಿಂತರು. ಅವರ ರೂಪ ಚಕ್ರವರ್ತಿ ಅಶೋಕ ಧಾರಾವಾಹಿಯ ಚಾಣಕ್ಯ ಪಾತ್ರಧಾರಿಗೆ ಹೋಲುತ್ತಿತ್ತು. ಆದರೆ ಯಾರೂ ಶ್ರೇಯಸ್ ಹೇಳಿದ ಹಾಗೆ ಮುಕ್ತವಾಗಿ ಹೇಳಿರಲಿಲ್ಲ. ಸಾಕು ಮಾಡೋ ತರಲೆ ಎಂದವರು ಅವನನ್ನು ತನ್ನ ಬಳಿಗೆ ಕರೆದು ಅವನ ಕಿವಿ ಹಿಡಿದರು. ಅಪ್ಪ ಸಾಕು ಪ್ಲೀಸ್ ಎಂದು ಗೋಗರೆದ ಶ್ರೇಯಸ್. ರಾಜೀವ, ಇವನು ಹೀಗೆ ಕಣೋ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಎಂದು ಮುರಳಿಯವರು ಹೇಳಿದಾಗ, ಅಯ್ಯೋ ಇದಕ್ಕೆಲ್ಲ ಯಾಕೆ ಬೇಜಾರು ಮಾಡಬೇಕು, ನಿಜ ಹೇಳಬೇಕಂದ್ರೆ ಮಕ್ಕಳು ಅಂದರೆ ಇವನ ಹಾಗೆ ಸ್ವಲ್ಪ ತರಲೆ ಮಾಡ್ಕೊಂಡಿರಬೇಕು, ನೀನು ಮೊದಲು ಅವನ ಕಿವಿ ಬಿಡು ಎಂದು ಶ್ರೇಯಸ್ ಪರವಾಗಿ ಮಾತನಾಡಿದರು ರಾಜೀವ್ರವರು. ಇವನು ನನ್ನ ಪ್ರಾಣ ಸ್ನೇಹಿತ ರಾಜೀವ್ ಅಂತ ಎಂದು ಮುರಳಿಯವರು ಸ್ವರ ಮತ್ತು ಶ್ರೇಯಸ್ಗೆ ಅವರ ಪರಿಚಯ ಮಾಡಿಸಿದರು. ಹಾಯ್ ಅಂಕಲ್ ಎಂದು ಸ್ವರ ಹೇಳಿದರೆ, ಸಾರಿ ಅಂಕಲ್ ಎಂದ ಶ್ರೇಯಸ್. It's okay ಎಂದವರು, ನೀವಿಬ್ಬರು ಏನು ಓದ್ತಿದ್ದೀರಾ ಎಂದು ಕೇಳಿದರು. ನಾನು ಡಿಗ್ರಿ ಫಸ್ಟ್ ಇಯರ್ ಓದ್ತಿದ್ದೀನಿ, ಇವನು ಫಸ್ಟ್ ಪಿ ಯು ಸಿ ಓದ್ತಿದ್ದಾನೆ ಎಂದು ಉತ್ತರಿಸಿದಳು ಸ್ವರ. ಹೇ, ನನ್ನ ಬಗ್ಗೆ ನೀನು ಯಾಕೆ ಹೇಳ್ತಿದ್ಯಾ? ನನಗೆ ದೇವರು ನಾಲ್ಗೆ ಕೊಟ್ಟಿದ್ದಾನೆ, ನೀನು ಹೇಳಬೇಕಂತಿಲ್ಲ ಎಂದು ಅವಳನ್ನು ಕೆರಳಿಸಿದ ಶ್ರೇಯಸ್. ಇಬ್ಬರ ನಡುವೆ ಮಾತಿನ ಯುದ್ಧ ನಡೆಯಿತು. ನೋಡಿದ್ಯಾ ರಾಜೀವ, ಇವರಿಬ್ಬರು ಯಾವಾಗಲೂ ಹೀಗೆ. ಇವರಿಬ್ಬರ ಬಗ್ಗೆ ನನಗೆ ತುಂಬ ಚಿಂತೆ ಆಗಿದೆ, ಯಾವಾಗ ಸರಿ ಹೋಗ್ತಾರೋ ಏನೋ ಎಂದು ನೊಂದುಕೊಂಡರು ಮುರಳಿಯವರು.
ಅವರಿಬ್ಬರು ಚಿಕ್ಕವರು ಕಣೋ, ಇದೆಲ್ಲ ಸಹಜ, ನೀನು ಬೇಜಾರು ಮಾಡ್ಕೋಬೇಡ ಎಂದು ಸಾಂತ್ವನ ಹೇಳಿದವರು, ಸ್ವರ, ಶ್ರೇಯಸ್ ಸಾಕು ಮಾಡಿ, ಇಬ್ಬರು ಅಲ್ಲಿ ಒಳಗೆ ಹೋಗಿ, ಶ್ರೇಯಾಗೆ ನಿಮ್ಮ ಸಹಾಯ ಬೇಕಾಗಬಹುದು ಎಂದು ಅವರಿಬ್ಬರನ್ನು ಒಳಗೆ ಕಳುಹಿಸಿ ತಾವು ಮುರಳಿಯವರ ವೀಲ್ ಚೇರನ್ನು ತಳ್ಳಿಕೊಂಡು ಅವರ ಜೊತೆ ಹೋದರು. ಶ್ರೀ, ಅವರು ಎಷ್ಟು ಹ್ಯಾಂಡ್ಸಮ್ ಇದ್ದಾರಲ್ವಾ ಎಂದು ಶ್ರೇಯಾಳ ಕಿವಿಯಲ್ಲಿ ಉಸುರಿದಳು ಪ್ರೇಕ್ಷಾ. ಪ್ರೇಕ್ಷಾ ಮತ್ತು ಶ್ರೇಯಾ ಕಾಲೇಜಿನಲ್ಲಿ ಜೊತೆಯಲ್ಲೇ ಓದಿದವರು. ಮೂರು ವರ್ಷದ ಸ್ನೇಹ ಅವರದು. ಶ್ರೇಯಾಳ ಜೊತೆಗೆ ಯಾವಾಗಲೂ ಇರುವ ಗೆಳತಿ ಅವಳೇ. ಯಾವುದೇ ಮುಚ್ಚುಮರೆ ಇಲ್ಲದೆ ನೇರವಾಗಿ ಮಾತನಾಡುವ ಗುಣ ಅವಳದು. ಅದಕ್ಕೆ ಶ್ರೀಹಿತನು ನೋಡಿದಾಗ ಅವಳಿಗೆ ಅನಿಸಿದ್ದನ್ನು ಶ್ರೇಯಾಳ ಮುಂದೆ ಹೇಳಿದ್ದಳು. ಸ್ವಲ್ಪ ಸುಮ್ಮನೆ ಇರೇ ಪ್ಲೀಸ್ ಎಂದವಳ ಕಡೆಗೆ ನೋಡುತ್ತಾ, ಅಯ್ಯೋ ಅವರು ಹ್ಯಾಂಡ್ಸಮ್ ಇದ್ದಾರೆ ಅಂದರೆ ನಿನಗೆ ಯಾಕೆ ಹೊಟ್ಟೆ ಉರಿ ಎಂದು ಪ್ರಶ್ನಿಸಿದಳು ಪ್ರೇಕ್ಷಾ. ಅಲ್ಲ, ಎಷ್ಟು ಹೊತ್ತು ಅಂತ ನೀವಿಬ್ಬರೇ ಮಾತಾಡ್ತೀರಾ, ನನಗೆ ನಿಮ್ಮ ಬೇಕ್ರಿ ತೋರಿಸಲ್ವಾ ಎಂದ ಶ್ರೀಹಿತ್. ಸರ್ ಜ್ಯೂಸ್ ತಗೊಳ್ಳಿ ಎಂದು ಮೃದುಲಾರವರು ಜ್ಯೂಸ್ ಟ್ರೇ ಹಿಡಿದು ಬಂದರು. Thanks aunty ಎಂದು ಜ್ಯೂಸ್ ತೆಗೆದವ, ಸಾರಿ ನಾನು ನಿಮ್ಮ ಪರ್ಮಿಷನ್ ಕೇಳಿದೆ ಆಂಟಿ ಅಂದ್ಬಿಟ್ಟೆ, ಸಾರಿ ಮೇಡಮ್ ಎಂದ. ಪರವಾಗಿಲ್ಲ, ನೀವು ನನ್ನ ಹಾಗೆ ಕರೀರಿ, ಮೇಡಮ್ ಅಂತ ಕರೆದರೆ ನನಗೂ ಮುಜುಗರ ಆಗುತ್ತೆ ಎಂದರು ಮೃದುಲಾರವರು. ಓಕೆ ಆಂಟಿ, ಹಾಗೆ ನೀವು ನನ್ನ ಹಿತ್ ಅಂತ ಕರೀರಿ, ನನಗೆ ಆಗ ಖುಷಿಯಾಗುತ್ತೆ ಎಂದ. ಸರಿಯಪ್ಪ ಎಂದವರು ನೀನು ಜ್ಯೂಸ್ ಕುಡಿ ಎಂದು ಅಲ್ಲಿಗೆ ಬಂದ ಅತಿಥಿಗಳಿಗೆ ಜ್ಯೂಸ್ ಕೊಡಲು ಹೋದರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಶ್ರೀಮಂತನಾಗಿದ್ದರೂ ಒಂದು ಚೂರು ಅಹಂಕಾರವಿಲ್ಲದೆ ಎಷ್ಟು ವಿನಯದಿಂದ ಮಾತನಾಡಿಸಿದ ಎಂದು ಮನದಲ್ಲೇ ಅಂದುಕೊಂಡರು ಮೃದುಲಾರವರು. ಅಕ್ಕ ಅಕ್ಕ ನಾವೇನಾದರೂ ಸಹಾಯ ಮಾಡಬೇಕಾ ಎಂದ ಶ್ರೇಯಸ್. ಸ್ವರ ಎಲ್ಲರ ಫೋಟೋ ತನ್ನ ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಿದ್ದಳು. ಇವರು ಎಂದು ಶ್ರೀಹಿತ್ ಪ್ರಶ್ನಿಸಿದಾಗ, ನನ್ನ ತಮ್ಮ ಶ್ರೇಯಸ್ ಮತ್ತೆ ಅವಳು ನನ್ನ ತಂಗಿ ಸ್ವರ ಎಂದು ಪರಿಚಯಿಸಿದಳು ಶ್ರೇಯಾ. ಈ ಬೇಕರಿಗೆ ಬೇಕಾದ ಫಿನಾನ್ಷಿಯಲ್ ಹೆಲ್ಪ್ ಮಾಡಿದವರು ಇವರೇ ಎಂದು ಶ್ರೀಹಿತ್ನನ್ನು ಶ್ರೇಯಸ್ಗೆ ಪರಿಚಯ ಮಾಡಿಸಿದಳು. ಶ್ರೇಯಸ್ ಶ್ರೀಹಿತ್ ಕಡೆಗೆ ನೋಡಿದವನು, ಹಾಯ್, ನೀವು ನೋಡೋದಕ್ಕೆ ಹೀರೋ ಥರ ಇದ್ದೀರಾ ಎಂದ. ಶ್ರೇಯಾ ಶ್ರೇಯಸ್ನತ್ತ ನೋಡಿ ಕಣ್ಣು ದೊಡ್ಡದು ಮಾಡಿದಳು. ಶ್ರೀಹಿತ್ ನಗುತ್ತಾ, ಓ ರಿಯಲಿ, thank you ಎಂದ. ಸರ್ ಬನ್ನಿ ಬೇಕ್ರಿ ನೋಡೋಣ ಎಂದವಳು, ಇಲ್ಲಿ ಸ್ವೀಟ್ಸ್ ಕೇಕ್ ಎಲ್ಲ ಇಡ್ತೀವಿ, ಸಾರಿ ನಿಮಗೆ ಕಾಣ್ತಿದೆ ಅಲ್ವಾ, ಈಗಾಗಲೇ ಇಟ್ಟಿದ್ದೀವಿ ಎಂದವಳು ಮುಂದೆ ನಡೆದಳು. ಅವನು ಅವಳನ್ನು ಹಿಂಬಾಲಿಸಿದ. ಇಲ್ಲಿ ಸ್ವೀಟ್ಸ್ ಕೇಕ್ ಎಲ್ಲ ಪ್ರಿಪೇರ್ ಮಾಡ್ತೀವಿ ಎಂದವಳು ಇನ್ನೊಂದು ಕೋಣೆಗೆ ಹೋಗಿ, ಇದು ಸ್ಟಾಫ್ಸ್ಗೆ ರೆಸ್ಟ್ ರೂಮ್ ಎಂದವಳು ಅದರ ಬಲಬದಿಗೆ ಹೋಗಿ, ಇದು ನನ್ನ ಕ್ಯಾಬಿನ್, ಇಲ್ಲಿ ನಾನು ಅಕೌಂಟ್ಸ್ ಮತ್ತು ಇನ್ನಿತರ ವರ್ಕ್ ಮಾಡ್ತೀನಿ ಎಂದು ವಿವರಣೆ ನೀಡಿದಳು. ತುಂಬ ಚೆನ್ನಾಗಿದೆ ಎಂದು ಹೊಗಳಿದವನು, ನಿಮ್ಮ ಬೇಕರಿಗೆ ಅಮ್ಮಾಸ್ ಬೇಕರಿ ಎಂಬ ಹೆಸರು ಇಟ್ಟಿದ್ದೀರಾ, ಇದರ ಹಿಂದಿರುವ ಕಾರಣ ತಿಳ್ಕೋಬೋದಾ ಎಂದಾಗ, ಅದು ಯಾರು ಎಷ್ಟೇ ರುಚಿಯಾಗಿ ಅಡುಗೆ ಮಾಡಿದರೂ ಅಮ್ಮನ ಕೈ ರುಚಿ ಹಾಗೆ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಅಮ್ಮ ಮಾಡೋ ಹಾಗೆ ಅಡುಗೆ ಮತ್ತು ಸ್ವೀಟ್ಸ್ ಸಿಗುತ್ತೆ ಎಂಬ ಅರ್ಥದಲ್ಲಿ ಈ ಹೆಸರನ್ನು ಆಯ್ಕೆ ಮಾಡಿದೆ ಎಂದಳು. ಅವಳ ಉತ್ತರ ಕೇಳಿ ಅವನ ಮುಖದಲ್ಲಿ ನಗು ಅರಳಿತು. ಫ್ಯಾಂಟಾಸ್ಟಿಕ್ ಎಂದವ ಒಮ್ಮೆ ತನ್ನ ವಾಚ್ ಕಡೆಗೆ ನೋಡಿ, ಸರಿ ನಾನೇನು ಬರ್ತೀನಿ ಎಂದು ಹೇಳಿ ರಾಜೀವ್ರವರಿಗೂ ತಿಳಿಸಿ ಅಲ್ಲಿಂದ ಹೊರಟನು. ಅವನು ಹೋದ ಕಡೆಗೆ ನೋಡುತ್ತಾ, ನನ್ನನ್ನು ನಿಜವಾಗ್ಲೂ ಮರ್ತಿದ್ದಾನೆ ಅನಿಸುತ್ತೆ. ನೆನಪಲ್ಲಿ ಉಳಿಯುವಂತಹ ವ್ಯಕ್ತಿ ನಾನಲ್ವಲ್ಲ. ಬಹುಶಃ ನನ್ನ ನೆನಪಿದ್ರೆ ನನಗೆ ಸಹಾಯ ಮಾಡ್ತಾ ಇರಲಿಲ್ಲ. ಎಷ್ಟಾದರೂ ನಾನು ಅವನ ಮನಸ್ಸು ನೋಯಿಸಿದವಳು ಅಲ್ವಾ ಎಂದು ಮನದಲ್ಲೇ ಅಂದುಕೊಂಡವಳ ಕಣ್ಣುಗಳಲ್ಲಿ ಅಶ್ರುಧಾರೆ ಹರಿಯಿತು. ಶ್ರೀ ಎನ್ನುತ್ತಾ ಅವಳ ಬಳಿ ಬಂದ ಪ್ರೇಕ್ಷಾ ಅವಳ ಕಣ್ಣೀರು ನೋಡಿ, ಶ್ರೀ ಅಳ್ತಾ ಇದ್ಯಾ ಎಂದು ಕೇಳಿದಳು. ಇಲ್ಲ ಎಂಬಂತೆ ತಲೆ ಆಡಿಸಿದವಳು ಕಣ್ಣೊರೆಸಿದಳು. ಗೊತ್ತಾಯ್ತು ಬಿಡು, ಇದು ಕಣ್ಣೀರಲ್ಲ, ಆನಂದ ಬಾಷ್ಪ ಅಲ್ವಾ ಎಂದು ನಕ್ಕಾಗ ಶ್ರೀಯ ಕೂಡ ನಗುವ ಪ್ರಯತ್ನ ಮಾಡಿದಳು. ಶ್ರೀಹಿತ್ ಇಲ್ಲಿ ಬಂದ ಹಿಂದಿರುವ ಉದ್ದೇಶ ಮಾತ್ರ ಅವಳಿಗೆ ತಿಳಿಯಲಿಲ್ಲ. ಮುಂದುವರಿಯುವುದು.